Hi hello ಎಲ್ಲರಿಗೂ, welcome to Sushmita village girl. Yes, ಇವತ್ತು ನಾನು ಮಾರ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವಾಗ already morning nine nine thirty ಆಗಿದೆ, ನೈನ್ ತರ್ಟಿ ಆಗಿದೆ. ಸೊ ಈಗ ನಾವು ಸ್ವಲ್ಪ ಟೆಂಪಲ್ಗೆ ಹೋಗ್ಬಿಟ್ಟು ಬರೋಣ ಅಂತ ಹೋಗ್ತಾ ಇದ್ದೋ. ಬಟ್ ಹಿಮ ನೋಡಬೇಕು ನೀವು, ಎಷ್ಟು ಹಿಮ ಬೀಳ್ತಾ ಇದೆ ಅಂತ ಅಂದರೆ ಅಲ್ಲಿರುವಂಥ ಬೆಟ್ಟ ಗುಡ್ಡಗಳೇ ಕಾಣಿಸ್ತಾ ಇಲ್ಲ. ನೀವು ಇಲ್ಲಿ ನೋಡ್ತಾ ಇರ್ಬೋದು. ವೀಡಿಯೋದಲ್ಲಿ ಸ್ವಲ್ಪ ಅಷ್ಟು ಇದಾಗಿ ಕಾಣಿಸ್ತಿಲ್ಲ ಅನ್ಕೋತೀನಿ, ಬಟ್ ಡೈರೆಕ್ಟಾಗಿ ನೀವು ನೋಡಬೇಕಿತ್ತು ಎಷ್ಟು ಹಿಮ ಬೀಳ್ತಾ ಇತ್ತು ಅಂದರೆ ಅಲ್ಲಿನ ಗುಡ್ಡಗಳು ಕಾಣಿಸ್ತಾ ಇರಲಿಲ್ಲ. ಇಡೀ ಪೂರ್ತಿ ಒಂದು ಹಿಮದಿಂದ ಕೂಡಿರುವಂಥದ್ದು. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಆಪೋಸಿಟ್ ಒಂದು ಗುಡ್ಡ ಕಾಣಿಸ್ತಾ ಇದೆ. ಆ ಗುಡ್ಡನೇ ಒಂದು ಮಸ್ಕು ಮಸ್ಕ ಕಾಣಿಸ್ತಾ ಇರುವಂಥದ್ದು. ಎಷ್ಟು ಸೊಗಸಾಗಿತ್ತು ಅಂತಂದರೆ ಈ ಥರ ಹಿಮ ಬೀಳೋ ಟೈಮಲ್ಲಿ ಒಂದು ಲಾಂಗ್ ಡ್ರೈವ್ ಹೋಗೋದಾಗಿರ್ಬೋದು, ಒಂದು ಟ್ರಿಪ್ ಟ್ರಾವೆಲಿಂಗ್ ಮಾಡುವಂಥದ್ದಾಗಿರ್ಬೋದು, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಸೊ ನಿಮಗೆಲ್ಲ ಯಾರ್ಯಾರಿಗೆ ಈ ಥರ ಹಿಮ ಬೀಳುವಂಥ ಟೈಮಲ್ಲಿ ಒಂದು ಟ್ರಾವೆಲಿಂಗ್ ಮಾಡಬೇಕು, ಒಂದು ಲಾಂಗ್ ಡ್ರೈವ್ ಹೋಗಬೇಕು ಅಂತ ಯಾರ್ಯಾರಿಗೆಲ್ಲ ಇಷ್ಟ ಇದೆ, ಜೊತೆಗೆ ಈ ಥರ ಟ್ರಾವೆಲಿಂಗ್ ಅಲ್ಲಿ ಒಂದು ಬಿಸಿ ಬಿಸಿಯಾದಂತಹ ಏನಾದರೂ ಕಾಫಿ ಟೀ ಜೊತೆಗೆ ಸವಿತಾ ಇರಬೇಕು ಅಂತ ಯಾರಿಗೆಲ್ಲ ಇಷ್ಟ ಇದೆ ಅವರೆಲ್ಲ ನನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡ್ತಾ ಹೋಗ್ಬೋದು. ಜೊತೆಗೆ ನೀವು ಇಲ್ಲಿ ನೋಡ್ತಾ ಇರ್ಬೋದು, ನನ್ನ ಮಗಳು ಮತ್ತು ನನ್ನ ಮಗಳು ನನ್ನ ಹಸ್ಬೆಂಡ್ ಕೂಡ ಹೋಗ್ತಾ ಇದ್ದಾರೆ. ಇವಾಗ ಟೆಂಪಲ್ಗೆ ಬಂದಿದ್ದೀವಿ. ನೀವು ನೋಡ್ತಾ ಇರ್ಬೋದು ಎಷ್ಟು ಚೆಂದ ಅಲಂಕಾರ ಮಾಡಿದರು ಅಂದರೆ ತುಂಬ ಚೆಂದಾಗಿ ಅಲಂಕಾರ ಮಾಡಿದರು. ಅದು ನಾವು ಮಿಸ್ ಮಾಡಿಕೊಂಡು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಿನ್ನೆನೇ ಹೋಗಬೇಕಿತ್ತು, ಬಟ್ ಮಾರನೇ ದಿನ ಬೆಳಗ್ಗೆ ಹೋದಿದ್ರಿಂದ ಅದೊಂದು ಮಿಸ್ ಆಯಿತು. ಒಟ್ಟರು ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಅದನ್ನೆಲ್ಲ ನೋಡಿಕೊಂಡು ಅಲ್ಲೇ ಇದ್ದಂಥ ಒಂದು ಕಲ್ಯಾಣಿಗೂ ಕೂಡ ನಾವು ಒಂದು ವಿಸಿಟನ್ನು ಕೊಟ್ಟಿದ್ದು. ಕಲ್ಯಾಣಿಯಲ್ಲೂ ಕೂಡ ನಾವು ಇಲ್ಲಿ ಹಲವಾರು ಥರದ ಮೀನುಗಳು, ಹಲವಾರು ಥರದ ಒಂದು ವಿಧ ವಿಧವಾದ ಮೀನುಗಳು, ಜೊತೆಗೆ ಆಮೆಗಳನ್ನೆಲ್ಲ ನೋಡ್ತಾ ನೀವು ಇಲ್ಲಿ ನೋಡ್ತಾ ಇರ್ಬೋದು ಮೀನುಗಳು ಯಾವ ರೀತಿ ಒಂದು ನೀರಿನಲ್ಲಿ ಆಟ ಆಡ್ತಿವೆ ಅನ್ನೋದನ್ನ. ಜೊತೆಗೆ ಆಮೆ ಇಲ್ಲಿ ಎರಡು ಆಮೆ ಒಂದು ಮೇಲ್ಗಡೆ ಬಂದು ಕುಂತಿದ್ದು, ಅದನ್ನು ಕೂಡ ಒಂದು ಕ್ಯಾಪ್ಚರ್ ಮಾಡ್ಕೊಳ್ಳೋಣ ಅಂತ ಅದನ್ನು ಒಂದು ಕ್ಯಾಪ್ಚರ್ನ ಮಾಡಿಕೊಂಡು ಅಲ್ಲೇ ಒಂದೆರಡು ಫೋಟೋಗಳನ್ನೂ ಕೂಡ ಕ್ಲಿಪ್ಪಿಂಗ್ನ ತಗೊಂಡು ಅಲ್ಲಿಂದ ಹೊರಟು ನಾವು ನಮ್ಮ ಟೈಲರಿಂಗ್ ಕ್ಲಾಸ್ಗೆ ಬಂದಂಥದ್ದು. ನಮ್ಮ ಟೈಲರಿಂಗ್ ಕ್ಲಾಸಲ್ಲಿ ಇವತ್ತು ನಮ್ಮ ಒಂದು ಡ್ರೆಸ್ನ ಯಾವ ರೀತಿ ಅಳತೆ ಮಾಡುವಂಥದ್ದು, ಯಾವ ರೀತಿ ಒಂದು ಮೆಜರ್ಮೆಂಟ್ನ ತಗೊಳ್ಳುವಂಥದ್ದು ಅನ್ನೋದನ್ನ ಮ್ಯಾಮ್ ಹೇಳ್ಕೊಡ್ತಾಯಿದ್ರು. ಸೊ ಆ ಥರದ್ದು ಕೂಡ ಕೆಲವೊಂದು ಕ್ಲಿಪ್ಸ್ಗಳನ್ನ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ತಗೊಂಡಿದ್ದು.
ಹಾಫ್ ಇಂಚು ಇದು ಸ್ಟಿಚ್ ಮಾಡವೆ, ಅದಕ್ಕೆ ಹಾಫ್ ಇಂಚು ಕಾಣ್ತಾ ಇದೆ ಅದು. ಹಾಫ್ ಇಂಚು ಮೇಲೆ ಇಟ್ಕೊಂತ ಇದ್ವಿ. ಮೇಲೆ ಇದು ಡ್ರೆಸ್ ಉದ್ದ ಸರಿ ನಲವತ್ತ ಮೂರು ಐತೆ. ಒಂದ್ ಇಂಚು ಒಂದೂವರೆ ಇಂಚು ಎಕ್ಸ್ಟ್ರಾ ಇಟ್ಕೋಬೇಕು. ಕೆಳಗಡೆ ಫೋಲ್ಡಿಂಗ್ ಒಂದ್ ಇಂಚು ಇಟ್ಕೊಂಡ್ರೆ ಸಾಕು. ಕೆಳಗಡೆ ಫೋಲ್ಡ್ ಮಾಡೋದಲ್ಲ, ಅರ್ಧ ಅರ್ಧ ಇಂಚು ಒಂದ್ ಇಂಚು ಬಟ್ಟೆ ಆದ್ರೆ ಸಾಕು. ಒಂದ್ ಇಂಚು ಎಕ್ಸ್ಟ್ರಾ. ಫಸ್ಟ್ ಡ್ರೆಸ್ ಉದ್ದ ಫಸ್ಟ್ ಒಂದ್ ಇಂಚು ಬಟ್ಟೆ ಹಾಕೋದಿರಲ್ಲ, ಬಟ್ಟೆ ಹಾಕೋಬೇಕಾದ್ರೆ ನಾಲ್ಕು ಭಾಗ ಇರ್ಬೇಕು. ಎರಡು ಭಾಗ ಅಂದ್ರೆ ನಾಲ್ಕು ಹಾಕೋಬೇಕು. ಹಾಕೊಂಡು ಚೆಸ್ಟ್ ಉದ್ದ ಹನ್ನೆರಡು. ಅವಾಗ ಇದು ಎಷ್ಟಿರ್ತದೆ ಅಂದ್ರೆ ಇಪ್ಪತ್ನಾಲ್ಕು ಇರುತ್ತೆ. ಇಪ್ಪತ್ನಾಲ್ಕು ನಾಲ್ಕು ಭಾಗ ಮಾಡಿದ್ರೆ ಎಷ್ಟು? ನಲವತ್ತೆಂಟು. ನಲವತ್ತೆಂಟರಲ್ಲಿ ನಾಲ್ಕು ಭಾಗ ಮಾಡ್ಕೊಂಡ್ರೆ ಹನ್ನೆರಡು ಹನ್ನೆರಡು ಬರುತ್ತೆ. ಇಲ್ಲಿ ಎಕ್ಸ್ಟ್ರಾ ಬಾಡಿ ಮೆಜರ್ಮೆಂಟ್ಗೆ ಹತ್ತೈತೆ. ನಾಲ್ಕು ಭಾಗ ಮಾಡಿ ಇಲ್ಲ ಅಂದ್ರೆ ಎರಡು ಭಾಗ. ಬ್ಲೌಸಲ್ಲಿ ಹಿಂಗೆ ತಾನೇ ನೋಡ್ತಾ ಇದ್ದೀನಿ. ಇಪ್ಪತ್ತ ಐದು ಐತೆ. ಇಪ್ಪತ್ತೈದರಲ್ಲಿ ಅರ್ಧ ಹನ್ನೆರಡು, ಹನ್ನೆರಡುವರೆಗೆ ಮಾರ್ಕ್ ಮಾಡಿ. ಇವಾಗ.
ಇದಾಯ್ತಾ? ಮತ್ತೆ ಉದ್ದ ಉದ್ದ ಅವಾಗ ನಲವತ್ತು ಬಿಟ್ಟಿದ್ರೆ ನಲವತ್ತು ನಾಲ್ಕು ನಿಮ್ ಉದ್ದ ಎಷ್ಟಾಯ್ತು?
ಅಲ್ಲಿಂದ ಒಂದು ಟೈಲರಿಂಗ್ ಕ್ಲಾಸ್ನ ಮುಗಿಸ್ಕೊಂಡು ಹೊರಟು ಮನೆಗೆ ಬಂದು ಇದು ಮತ್ತೇನು ವೀಡಿಯೋ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ. ನೆಕ್ಸ್ಟ್ ಡೇದ ವೀಡಿಯೋ ಕಂಟಿನ್ಯೂ ಮಾಡಿದ್ದೀನಿ. ನಮ್ಮ ಮನೆಗೆ ಹೊಸ ಒಂದು ಲಕ್ಷ್ಮಿ ಬಂದಿದ್ದಾರೆ. ಜೊತೆಗೆ ಕರು ಏನೋ ಹಾಕ್ತು, ಬಟ್ ಹಸು ಸುಸ್ತಾಗಿ ಮಲ್ಕೊಂಡ್ಬಿಟ್ಟಿತ್ತು. ಬಟ್ ಎದೊಳ್ತಾನೆ ಇರಲಿಲ್ಲ. ಅದೊಂದು ನಮಗೆ ಟೆನ್ಷನ್ ಆಗಿತ್ತು, ಎದೊಳ್ತಾನೆ ಇಲ್ಲ, ಯಾಕೆ ಈ ಥರ ಮಲ್ಕೊಂಡ್ಬಿಟ್ಟಿದೆ ಅನ್ನೋದೊಂದು ಭಯ ಆಗ್ತಾಯಿತ್ತು. ಸೊ ಅದ್ರದ್ದು ಒಂದು ಸಣ್ಣ ಕ್ಯಾಪ್ಚರ್ನ ಮಾಡಿರುವಂಥದ್ದು. ಜೊತೆಗೆ ಹಸುಗೆ ಸ್ವಲ್ಪ ಹುಷಾರು ತಪ್ಪಿತು, ಅದ್ರದ್ದು ಕರು ಹಾಕ್ತು, ಸತ್ತೆ ಕೂಡ, ಸತ್ತೆ ಅಂತಾರಲ್ಲ ಅದೂ ಬೀಳ್ತು. ಜೊತೆಗೆ ಅದರ ಒಂದು ಬಾಡಿ ಮೈ ಅಂತ ಹೇಳ್ತಾರಲ್ಲ ಅದನ್ನು ಕೂಡ ಜೊತೆಗೆ ಬಂದ್ಬಿಡ್ತು. ಯಾಕಂದ್ರೆ ಅದಕ್ಕೆ ಶಕ್ತಿ ಸಾಲ್ತಾ ಇರಲಿಲ್ಲ ಎದೊಳಕ್ಕೆ, ಒಂದು ಪ್ರೆಷರ್ ಹಾಕಿದಾಗ ಆ ಒಂದು ಮೈ ಅಂತ ಅನ್ನೋದು ಕೂಡ ಈಚೆ ಬಂದ್ಬಿಡ್ತು. ಅದು ಈಚೆ ಬಂದರೆ ಸ್ವಲ್ಪ ಕಷ್ಟ ಆಗುತ್ತೆ ಅಂತ ಹೇಳ್ತಾರೆ. ನೆಕ್ಸ್ಟು ಅದ್ರ ಮೇಲೆ ಸ್ವಲ್ಪ ಎಲ್ಲ ನೊಣ ಕುತ್ಕೊಬಾರ್ದು ಅಂತ ಕ್ಲೀನಿಂಗ್ ಎಲ್ಲ ಮಾಡಿ ಒಂದು ಬಟ್ಟೆಯಿಂದ ಎಲ್ಲ ಒರೆಸಿ ಚೀಲ ಮುಚ್ಚಿಟ್ಟೋದು. ಆಮೇಲೆ ಡಾಕ್ಟರ್ ಬಂದು ಒಂದು ಸ್ವಲ್ಪ ಹೊತ್ತಾದ್ಮೇಲೆ ಡಾಕ್ಟರ್ ಬಂದು ಅದಕ್ಕೆ ಮೆಡಿಸಿನ್ಸ್ನ ಹಾಕ್ತಾಯಿದ್ದಾರೆ. ಅದನ್ನೆಲ್ಲ ಒಳಗಡೆ ತಳ್ಳಿ ಒಂದು ಸ್ಟಿಚಿಂಗ್ನ ಹಾಕಿ ಎಲ್ಲವನ್ನು ಮಾಡ್ತಾಯಿದ್ದಾರೆ. ಇಲ್ಲಿ ನನ್ನ ಹಸ್ಬೆಂಡು, ಭಾವ, ನಮ್ಮ ಅಣ್ಣಂದಿರು ಎಲ್ಲರೂ ಕೂಡ ಅಲ್ಲಿ ಒಂದು ಐದಾರು ಜನ ಸೇರಿಕೊಂಡು ಹಸುಗೆ ಹಿಡ್ಕೊಂಡು ಅದನ್ನು ಇದು ಮಾಡಿಸ್ತಾ ಇದ್ದಾರೆ.
ಪಾಪ ಅಂದ್ರೆ ಏನ್ ಮಾಡಕ ಅದು ಕಲ್ಲು ಕಲ್ಲು
ಇಲ್ಲಿ ನನ್ನ ಹಸ್ಬೆಂಡ್ ಬಂದು ಹಸುಗೆ ಹುಲ್ಲನ್ನ ತೆಗೆಸ್ತಾ ಇದ್ದಾರೆ. ಯಾಕಂದರೆ ಅದನ್ನು ಒಂದು ಟ್ರೀಟ್ಮೆಂಟ್ ಕೊಡ್ಬೇಕಾದ್ರೆ ಹಸು ಮಲ್ಕಾಗ್ತಾ ಇರಬೇಕು ಅನ್ನೋದಕ್ಕೋಸ್ಕರ.
ಕರಳು.
ಓಕೆ, ಅವರೆಲ್ಲ ಅಲ್ಲಿ ಅದನ್ನು ಟ್ರೀಟ್ಮೆಂಟ್ ಎಲ್ಲ ಕೊಟ್ಟು ಎಲ್ಲ ಸ್ವಲ್ಪ ಕ್ಲೀನಿಂಗ್ ಎಲ್ಲ ಮಾಡಿ ಸ್ವಲ್ಪ ಏನೇನೋ ತೊಗೊಂಬರ್ಬೇಕು ಅಂತೆಲ್ಲ ಹೊರಗಡೆ ಹೋಗಿದ್ದರು. ಸೊ ಅದಕ್ಕೆ ನಾನು ಬೇರೆ ಟೈಮ್ ಆಗೋಗಿತ್ತು, ಒಂದು ಹತ್ತುವರೆ ಆಗೋಗಿತ್ತು ಆಲ್ರೆಡಿ, ಹತ್ತುವರೆ ಹನ್ನೊಂದು ಗಂಟೆ. ಇನ್ನು ಟಿಫನ್ ಕೂಡ ಮಾಡಿರಲಿಲ್ಲ. ಸೊ ಅದಕ್ಕೋಸ್ಕರ ಬೇಗ ಬಂದು ಪಟಪಟ ಅಂತ ಇನ್ನು ಟಿಫನ್ ಮಾಡೋಣ ಅಂತ ಐಡಿಯಾ ಮಾಡಿ ಏನು ಮಾಡೋಣ ಏನು ಮಾಡೋಣ ಅಂತ ಯೋಚನೆ ಮಾಡಿ ಈಗ ಒಂದು ಅವಲಕ್ಕಿ ಉಪ್ಪಿಟ್ಟನ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ, ಯಾವ ರೀತಿ ಒಂದು ಅವಲಕ್ಕಿ ಉಪ್ಪಿಟ್ಟನ್ನ ಮಾಡೋದು, ನಾನು ಸಿಂಪಲ್ಲಾಗಿ ಮನೇಲಿರೋ ಐಟಮ್ನ ಬಳಸಿ ಯಾವ ರೀತಿ ಮಾಡ್ತೀನಿ ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಹೋಗ್ತೀನಿ. ಮೊದಲನೇದಾಗಿ ಒಂದು ಬಾಣಲಿನ ಇಟ್ಕೊಂಡಿದ್ದೀನಿ. ಬಾಣಲಿಗೆ ಒಂದು ನಾಲ್ಕರಿಂದ ಐದು ಸ್ಪೂನಷ್ಟು ಎಣ್ಣೆನ ಹಾಕೋಬೇಕು. ಎಣ್ಣೆ ಸ್ವಲ್ಪ ಬಿಸಿ ಆಗೋದಕ್ಕೆ ಬಿಡಬೇಕು. ಎಣ್ಣೆ ಬಿಸಿಯಾದ ನಂತರ ಸಾಸಿವೆ ಹಾಕಬೇಕು. ಸಾಸಿವೆ, ಈ ಉದ್ದಿನಕಾಳು, ಕಡಲೆ ಬೀಜ, ಅದಕ್ಕೆ ಕಡಲೆಬೇಳೆ ಇದ್ದರೂ ಕಡಲೆಬೇಳೆ ಕೂಡ ಹಾಕೊಬೋದು. ಇಷ್ಟನ್ನು ಹಾಕಿ ಒಂದು ಸ್ವಲ್ಪ ಫ್ರೈ ಮಾಡ್ಕೊಬೇಕು. ಒಂದು ಬ್ರೌನ್ ಕಲರ್ ಬರೋ ಗಂಟ ಒಂದು ಸ್ವಲ್ಪ ಫ್ರೈ ಮಾಡ್ಕೊಬೇಕು. ಅದಾದಮೇಲೆ ಒಂದು ಸ್ವಲ್ಪ ಹಸಿರು ಮೆಣಸಿನ್ಕಾಯಿ, ನಾನಿಲ್ಲಿ ಒಂದು ನಾಲ್ಕರಿಂದ ಐದು ಹಸಿರು ಮೆಣಸಿನ್ಕಾಯಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಾಟಿ ಹಸಿರು ಮೆಣಸಿನ್ಕಾಯಿ, ನಾವೇ ತೋಟದಲ್ಲಿ ಬೆಳೆದಿದ್ದಂತಹ ಹಸಿರು ಮೆಣಸಿನ್ಕಾಯಿ. ಸೊ ಅದನ್ನು ಕೂಡ ಒಂದು ನಾಲ್ಕರಿಂದ ಐದು ಹಸಿರು ಮೆಣಸಿನ್ಕಾಯಿನೂ ಕೂಡ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಒಂದೆರಡು ನಿಮಿಷ ಅದನ್ನು ಒಂದು ಸಲ ಮಿಕ್ಸ್ ಮಾಡಿಕೊಂಡು ಎಣ್ಣೆಲಿ ಈಗ ಕಟ್ ಮಾಡಿ ಇಟ್ಕೊಂಡಿರುವಂಥ ಈರುಳ್ಳಿನ ಕೂಡ ನಾನು ಸೇರಿಸ್ಕೊತಾ ಇದ್ದೀನಿ. ಮೇಯ್ನಾಗಿ ಅವಲಕ್ಕಿ ಉಪ್ಪಿಟ್ಟಿಗೆ ಈರುಳ್ಳಿ ಸ್ವಲ್ಪ ಜಾಸ್ತಿನೇ ಇರಬೇಕು. ಸೊ ಅದಕ್ಕೆ ಇಲ್ಲಿ ನಾನು ಸ್ವಲ್ಪ ಒಂದು ಮೂರು ಈರುಳ್ಳಿನ, ಒಂದು ಮೀಡಿಯಮ್ ಸೈಜನ್ನು ಮೂರು ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೆ. ಅದನ್ನು ಕೂಡ ಸೇರಿಸ್ಕೊಂಡು ಒಂದು ಸಲ ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಎಣ್ಣೆಲಿ ನೀಟಾಗಿ ಹುರ್ಕೊತಾ ಇದ್ದೀನಿ. ಯಾಕಂದರೆ ಈರುಳ್ಳಿ ಚೆನ್ನಾಗಿ ಎಣ್ಣೆಯಲ್ಲಿ ಬೇಯಬೇಕು, ಒಂದು ಸ್ವಲ್ಪ ಸಾಫ್ಟ್ ಆಗಬೇಕು. ಅಲ್ಲಿವರೆಗೂ ನಾವು ನೀಟಾಗಿ ಎಣ್ಣೆಯಲ್ಲೇ ಹುರ್ಕೊಳ್ಳುವಂಥದ್ದು. ಇದಾದಮೇಲೆ ಇಲ್ಲಿ ಅವಲಕ್ಕಿ ಕೂಡ ತೊಳೆದು ನೆನೆ ಹಾಕಿದ್ದೀನಿ. ಸೊ ಅದು ಕೂಡ ಉದುರುದ್ರಾಗಿ ಚೆನ್ನಾಗಿ ಬಂದಿತ್ತು. ಸೊ ನೀವು ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಉದುರುದ್ರಾಗಿ ಅದು ನೆಂದು ಚೆನ್ನಾಗಿ ಇದಾಗಿದೆ ಅಂತ. ಸೊ ಈ ಕಡೆ ಈರುಳ್ಳಿ ಕೂಡ ಬೆಂದಿದೆ. ಈಗ ನಾನು ಕಟ್ ಮಾಡಿ ಇಟ್ಕೊಂಡಿರುವಂಥ ಟೊಮೆಟೊ ಕೂಡ ಸೇರಿಸ್ಕೊತಾ ಇದ್ದೀನಿ. ಇಲ್ಲಿ ನಾನು ಒಂದು ಎರಡು ಟೊಮೆಟೊ, ಒಂದು ಸ್ವಲ್ಪ ಒಂದು ಮೀಡಿಯಮ್ ಆಗಿರೋಂಥ ಒಂದು ನಿಂಬೆಹಣ್ಣು ಗಾತ್ರದ ಎರಡು ಟೊಮೆಟೊನ, ಒಂದು ದಪ್ಪ ಮೀ ನಿಂಬೆಹಣ್ಣು ಗಾತ್ರದ ಎರಡು ಟೊಮೆಟೊವನ್ನು ಕಟ್ ಮಾಡಿ ಹಾಕ್ಕೊಂಡಿರುವಂಥದ್ದು. ಸೊ ಇದನ್ನು ಕೂಡ ನೀಟಾಗಿ ಒಂದು ಸ್ಟವ್ ಮೇಲೆ ಹುರ್ಕೊಳ್ಬೇಕು. ಯಾಕಂದರೆ ಟೊಮೊಟೊನು ಕೂಡ ನೀಟಾಗಿ ಅದು ಬೇಯಬೇಕು, ಆವಾಗ ಮಾತ್ರ ನಾವು ನೀಟಾಗಿ ಇದಾಗೋಕ್ಕೆ ಸಾಧ್ಯ. ಈಗ ಒಂದು ಸ್ವಲ್ಪ ಒಂದು ಚಿಟಿಕೆಯಷ್ಟು ಅರಿಶಿಣದ ಪುಡಿನೂ ಕೂಡ ನೀಟಾಗಿ ಹಾಕ್ಕೊಂಡು ಒಂದು ಸಲ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಒಂದು ಚಿಟಿಕೆಯಷ್ಟು ಅರಿಶಿಣದ ಪುಡಿನೂ ಕೂಡ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಯಾಕಂದರೆ ಅವಲಕ್ಕಿಗೆ ನಾವು ಅರಿಶಿಣದ ಪುಡಿನ ಹಾಕ್ತೀವಿ, ಅರಿಶಿಣ ಕಲರ್ ಅವಲಕ್ಕಿ ಅಂತ ಹೇಳ್ತಾ ಹೋಗ್ಬೋದು. ಇದನ್ನು ಚಿತ್ರಾನ್ನ ಥರ ಕಾಣಿಸ್ತಾ ಹೋಗುತ್ತೆ. ಸೊ ಅದಕ್ಕೋಸ್ಕರ ಅದನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ನಾನು ಇಲ್ಲಿ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಅದ್ರ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ನಾನಿಲ್ಲಿ ಹಾಕ್ಕೊತಾ ಇದ್ದೀನಿ. ಅಂದರೆ ನೀವು ಎಷ್ಟು ಬೇಕೋ ಅಷ್ಟನ್ನು ಹಾಕ್ಕೊಬೋದು. ನಾನಿಲ್ಲಿ ಸ್ವಲ್ಪ ಜಾಸ್ತಿ ತೊಗೊಂಡಿರೋದ್ರಿಂದ ನಾನು ಸ್ವಲ್ಪ ಅದಕ್ಕೆ ಎಷ್ಟು ಬೇಕು ಅಷ್ಟನ್ನು ಹಾಕ್ಕೊತಾ ಇದ್ದೀನಿ. ನಾನಿಲ್ಲಿ ಸಣ್ಣ ಉಪ್ಪನ್ನು ಬಳಸ್ತಾ ಇದ್ದೀನಿ. ನೀವು ಬೇಕಾದ್ರೆ ದಪ್ಪ ಉಪ್ಪನ್ನು ಇದಕ್ಕೆ ಬಳಸೋದಷ್ಟು ಓಕೆ ಅಂತ ಅನಿಸಲ್ಲ. ಬೇಕಾದ್ರೆ ದಪ್ಪ ಉಪ್ಪನ್ನೇ ಪುಡಿ ಮಾಡಿ ಇದಕ್ಕೆ ಯೂಸ್ ಮಾಡ್ಬೋದು. ಯಾಕಂದರೆ ಸಣ್ಣ ಇದು ಎಲ್ಲ ಮಿಕ್ಸ್ ಆಗಬೇಕಲ್ವ, ಸೊ ದಪ್ಪ ಉಪ್ಪು ಕರಗೋದಿಲ್ಲ ಬೇಗ. ಸಣ್ಣ ಪುಡಿ ಉಪ್ಪು ಪುಡಿ ಉಪ್ಪಾದರೆ ಬೇಗ ಕರಗುತ್ತೆ ಅನ್ನೋದು ಕಾರಣಕ್ಕೆ ನಾನು ಪುಡಿ ಉಪ್ಪನ್ನ ಯೂಸ್ ಮಾಡಿರುವಂಥದ್ದು. ಸೊ ಪುಡಿ ಉಪ್ಪನ್ನು ಹಾಕಿ ನೀಟಾಗಿ ಒಂದು ಸಲ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಯಾಕಂದರೆ ಅದು ತಳ ಹಿಡಿಯೋ ಚಾನ್ಸಸ್ ಇರುತ್ತೆ. ಸೊ ಅದಕ್ಕೆ ಕೈ ಬಿಡದ ಹಾಗೆ ಒಂದು ಐದು ನಿಮಿಷ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಆ ಟೊಮೆಟೊನೆಲ್ಲ ಸ್ವಲ್ಪ ಸ್ಮ್ಯಾಶ್ ಥರ ಅಲ್ಲೇ ಮಾಡಿಕೊಂಡು ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈಗ ನಾನು ತೊಳೆದು ಉಣ್ಯಾಕಿ ಇಟ್ಟಿದ್ದಂತಹ ಒಂದು ಐದು ನಿಮಿಷ ಉಣ್ಯಾಕಿದಂತಹ ಒಂದು ಅವಲಕ್ಕಿ ತುಂಬ ಚೆನ್ನಾಗಿ ಉದುರುದ್ರಾಗಿ ಸಾಫ್ಟಾಗಿತ್ತು. ಅದನ್ನು ಕೂಡ ನಾನೀಗ ಅದರೊಳಗಡೆ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಯಾಕಂದರೆ ಈ ಥರ ಲಾಸ್ಟಲ್ಲಿ ನಾವು ಅವಲಕ್ಕಿನ ಹಾಕೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಜೊತೆಗೆ ನಿಮ್ಮ ಹತ್ರ ಏನಾದರೂ ಸ್ವಲ್ಪ ತೆಂಗಿನಕಾಯಿ ತುರಿ ಇತ್ತು ಅಂದರೆ ತೆಂಗಿನಕಾಯಿ ತುರಿ ಹಾಕ್ಬೋದು. ಜೊತೆಗೆ ಪುದೀನ ಸೊಪ್ಪು ಸಾರಿ ಕತ್ ಕೊತ್ತಂಬರಿ ಸೊಪ್ಪಿತ್ತು ಅಂದರೆ ಮೇಲ್ಗಡೆ ಕೊತ್ತಂಬರಿ ಸೊಪ್ಪನ್ನು ಕೂಡ ನೀವು ಆ್ಯಡ್ ಮಾಡ್ಬೋದು. ನಾನಿಲ್ಲಿ ಲಾಸ್ಟಲ್ಲಿ ಆ್ಯಡ್ ಮಾಡಿದೆ, ಬಟ್ ಅದು ಕ್ಲಿಪ್ ಮಿಸ್ ಆಗಿದೆ. ಆಮೇಲೆ ಹಸು ಕೂಡ ಸ್ವಲ್ಪ ಟ್ರೀಟ್ಮೆಂಟ್ ಎಲ್ಲ ಆದಮೇಲೆ ಎದ್ದು ನಿಂತಿತ್ತು. ಇವತ್ತಿನ ನನ್ನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.